ಆಯಿಲ್ ಮಾಫಿಯಾ ಜಾಸ್ತಿ ಆಗಿದೆ ಮೇಡಮ್. ವೇಸ್ಟ್ ಆಯಿಲ್ ಏನು ಎಕ್ಸ್ಟ್ರಾಕ್ಟ್ ಆಗುತ್ತೆ, ಸಮುದ್ರದ ಮಧ್ಯದಲ್ಲಿ ಡಂಪ್ ಮಾಡಬೇಕು ಅನ್ನೋದು ಕೋರ್ಟಿಂದ ಆರ್ಡರ್ ಆಯಿತು. ಸೊ ಇವಾಗ ಅದನ್ನ ಆಯಿಲ್ ಮಾಫಿಯಾ ಮಾಡ್ಕೊಂಡಿದ್ದಾರೆ ಮೇಡಮ್. ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮೆಚೂರ್ಡ್ ಆಗ್ತಾ ಇದ್ದಾರೆ. ತುಂಬಾ ಚಿಕ್ಕ ವಯಸ್ಸಿಗೆ ಪಿ ಸಿ ಒಡಿ ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರೋದೇ ಮೀನು ಹೆಚ್ ಎಫ್ ಹಾಲಿಂದ. ಅದು ನೆಕ್ಸ್ಟ್ ಬರ್ತಾ ಇರೋದೇ ಆಯಿಲ್ ಮೇಡಮ್. ಅಲ್ಲಿ ಆಲಿವ್ ಆಯಿಲ್ ಮುನ್ನೂರು ಮುನ್ನೂರೈವತ್ತು ರೂಪಾಯಿ, ಅದು ಸಹ ಕಂಪ್ಲೀಟ್ ಪ್ಯಾರಾಫಿನ್ ಆಯಿಲ್. ಒಂದು ಜನಗಳಿಗೆ ಒಂದು ಒಳ್ಳೆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಡೌನ್ ಮಾಡಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ. ಆರೋಗ್ಯಕ್ಕೆ ತುಂಬಾ ಹೆಲ್ತ್ is wealth ಅಂತ ಹೋಗ್ತಾ ಇದ್ದಾರೆ. ಪ್ಯೂರ್ ಅಗಸೆ ಬೀಜದಲ್ಲಿ ಎಣ್ಣೆ ತೆಗೆದು ವೆಜಿಟೇಬಲ್ ಸ್ಯಾಲಡ್ ಮೇಲೆ ತೊಗೊಂಡೋದ್ರೆ ತಿಂದರೆ ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದಂತೆ. ಲೈಕ್ ಹಾರ್ಟ್ಗೆ ತುಂಬ ಹೆಲ್ಪ್ ಮಾಡುತ್ತಂತೆ. ಇವತ್ತು karnataka ಸುತ್ತಮುತ್ತ ಹಳ್ಳಿಕಾರ್ ಎತ್ಗಳನ್ನ ಸಾಕೋರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದೊಂದು ಪ್ಯಾಷನ್ ಆಗಿ ನಾನು ಮಾಡಿರೋದು ಮೇಡಮ್. ಇದು ಲೈಕ್ ಇದು ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಇಟ್ಟಿದ್ದೀನಿ. ಅದು ನನ್ನ ಮಗಳ ಹೆಸರಾಗಿರ್ಬೋದು, ಇಲ್ಲ ಕೃಷಿ ಸಂಬಂಧಪಟ್ಟವಾಗಿರ್ಬೋದು. ಆ ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಬೇ ಬೇಸ್ಡ್ ಏನು ಅಂದರೆ, ಬೇಸೇ ಇರೋದು ಒಂದು ಜನಗಳಿಗೆ ಒಂದು ಒಳ್ಳೆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು. ಒಳ್ಳೆ ಪ್ರಾಡಕ್ಟ್ ಅನ್ನೋಕ್ಕಿಂತ ಆಯಿಲ್ ಮಾಫಿಯಾ ಜಾಸ್ತಿ ಆಗಿದೆ ಮೇಡಮ್. ಇವತ್ತು ಒಂದು ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ರೂಪಾಯಿಗೂ ಎಣ್ಣೆ ಕೊಡ್ತಾರೆ. ಅದು ಯಾವುದೇ ರೀತಿ ಆಗಲ್ಲ madam. It's a pure paraffin oil. ಯಾಕೆಂದರೆ ತುಂಬ ಅಧ್ಯಯನ ಮಾಡಿದ್ದೀನಿ, ತುಂಬ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು. It's a paraffin oil ಅಂದರೆ ಇವಾಗ ಲೈಕ್ ನಮ್ಮ ಪೆಟ್ರೋಲಿಯಂ ಆಯಿಲಿಂದ ಏನು ಲಾಸ್ಟು ವೇಸ್ಟ್ ಆಯಿಲ್ ಏನು ಎಕ್ಸ್ಟ್ರಾಕ್ಟ್ ಆಗುತ್ತೆ, ಅದು ಗೌರ್ಮೆಂಟ್ ಬಂದು ಲೈಕ್ ಸಮುದ್ರದ ಮಧ್ಯದಲ್ಲಿ ಡಂಪ್ ಮಾಡಬೇಕು ಅನ್ನೋದು ಕೋರ್ಟಿಂದ ಆರ್ಡರ್ ಆಯಿತು. ಅದಾದಮೇಲೆ ನೇಚರ್ಗೆ ತುಂಬ ತುಂಬ ತೊಂದರೆ ಆಗ್ತಾ ಇದೆ ಅಂತ ಎನ್ ಜಿ ಟಿಯಿಂದ ಒಂದು ಆರ್ಡರ್ ತಂದುಬಿಟ್ಟು, ಸೊ ಇವಾಗ ಅದನ್ನು ಆಯಿಲ್ ಮಾಫಿಯಾ ಮಾಡ್ಕೊಂಡಿದ್ದಾರೆ ಮೇಡಮ್. ಅದನ್ನು ಒಂದು ಸ್ವಲ್ಪ ಡೌನ್ ಮಾಡಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ ಮೇಡಮ್. ಇವತ್ತು ಬೆಂಗಳೂರಲ್ಲೆಲ್ಲ ತುಂಬ ಅದನ್ನ ತಿದ್ಕೊಂಡು ಯಾರೂ ದುಡ್ಡಿಗೆ ಬೆಲೆ ಕೊಡ್ತಾ ಇಲ್ಲ. ಇವತ್ತು ಆರೋಗ್ಯಕ್ಕೆ ತುಂಬ ಹೆಲ್ತ್ is wealth ಅಂತ ಹೋಗ್ತಾ ಇದ್ದಾರೆ. ಆ ವೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇವತ್ತು ತುಂಬ ಬೆಂಗಳೂರಲ್ಲಿ ರೋಟ್ರಿ ಮಿಷಿನಲ್ಲಿ ಇವತ್ತು ಎಣ್ಣೆ ತೊಗೊಂಡು ಇದು ಮಾಡ್ತಾ ಇದ್ದಾರೆ. ಅದು ಉತ್ತಮವಾದ ಆಯಿಲು. ನಾನು ಅತ್ಯುತ್ತಮವಾಗಿ ನಾನಿವತ್ತು ಏನು ಒಂದು ಬಾಗೆ ಮರದಲ್ಲಿ ಒಂದು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ನಮ್ಮ ತಾತ ಮುತ್ತಾದಿರು ಇವತ್ತು ಎಂಬತ್ತು ವರ್ಷ, ತೊಂಬತ್ತು ವರ್ಷ, ಒಂದು ನೂರು ವರ್ಷ ಗಂಟೆ ಯಾವುದೇ ಕಾಯಿಲೆ ಯಾವುದೇ ಕಾಯಿಲೆ ಇಲ್ದೇ ಅವ್ರಿಗೆ ಯಾವ ಮಂಡಿ ನೋವು ಇಲ್ಲ, ಯಾವ ಮೊಳಕೈ ನೋವು ಇಲ್ಲ, ಆ ಥರ ಇದ್ದರು. ಮತ್ತು ಹಳ್ಳಿಕಾರ ಹಸುವಿಂದ ಹಸುವಿನ ಹಾಲಿನ ಹಾಲಲ್ಲಿ ಇವತ್ತು ಏನು ಸತ್ವ ಇತ್ತು, ಅದೇ ರೀತಿ ಎಣ್ಣೆ ಅನ್ನೋದು ತುಂಬ ಬಹು ಮುಖ್ಯವಾದದ್ದು ಲೈಫ್ ಸ್ಟೈಲ್ ಆಗಿದೆ ಮೇಡಮ್. ಇವತ್ತು ಇವತ್ತು ಎಂಟು ವರ್ಷ ಹತ್ತು ವರ್ಷಕ್ಕೆ ನಮ್ಗೆ ತೀರಾ ಗೊತ್ತಿರೋ ಹೆಣ್ಮಕ್ಳುಗಳೇ ಇವತ್ತು ನಮ್ಮ ಅದ ನಮ್ಗೆ ತೀರಾ ಸಂಬಂಧಿಕರು ಮಕ್ಳುಗಳೇ ನೋಡಿದ್ವಿ, ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮೆಚೂರ್ಡ್ ಆಗ್ತಾ ಇದ್ದಾರೆ, ಎಲ್ಲ ಮೇನ್ ದೊಡ್ಡವ್ರು ಆಗ್ತಾ ಇದ್ದಾರೆ. ಅದು ಯಾವ ಕಾರಣ ಅಂದರೆ ಇವಾಗ ನಾನು ತುಂಬ ಚಿಕ್ಕ ವಯಸ್ಸಿಗೆ ಪಿ ಸಿ ಒಡಿ ಪ್ರಾಬ್ಲಮ್ಮು ಇದೆಲ್ಲ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದೇ ಮೀನು ಹೆಚ್ ಎಫ್ ಹಾಲಿಂದ. ಅದು ಅದು ಬಿಟ್ಟರೆ ಅದು ನೆಕ್ಸ್ಟ್ ಬರ್ತಾ ಇರೋದೇ ಆಯಿಲ್ ಮೇಡಮ್, ಆಯಿಲಿಂದ ಮೇಡಮ್. ಅದೊಂದು ಯಾವ ಆಲಿವ್ ಆಯಿಲ್ ಆಲಿವ್ ಆಯಿಲು ಇವತ್ತು ಮುನ್ನೂರು ಮುನ್ನೂರೈವತ್ತು ರೂಪಾಯಿ, ಅದು ಸಹ ಕಂಪ್ಲೀಟ್ ಕಂಪ್ಲೀಟ್ ಪ್ಯಾರಫಿನ್ ಆಯಿಲ್. ಅದಕ್ಕೆ ತದ್ವಿರುದ್ಧವಾಗಿ ನಾವು ಮಾಡ್ತಾ ಇರೋದು ಒಂದು ರೈತರ ಪರವಾಗಿ, ರೈತರಿಗೋಸ್ಕರ ಮಾಡ್ತಾ ಇರೋದು ಮೇಡಮ್.
ನಮ್ಮ ದೇಹದಲ್ಲಿರುವಂತಹ ಸರ್
ಇವತ್ತು ಮೇಡಮ್ ನಮ್ಮದು ಹಾಸನ್ನು, ಹಾಸನ್ ಸೀಮೆಯವ್ರು ನಾವು. ನಮ್ಮ ಕಾಯಿನ ಕಾಯಿ ಸೀಮೆಯವರು ಅಂತಾರೆ ನಮ್ಮನ್ನ. ನಮ್ಮದು ಯಥೇಚ್ಛವಾಗಿ ನಮ್ಮ ಕಾಯಿ ಸಿಗೋದ್ರಿಂದ ಮೇಡಮ್ ನಾವು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಕಡಲೆಕಾಯಿ ಎಣ್ಣೆ, ಅದ್ರ ಜೊತೆ ಅಗಸೆ ಎಣ್ಣೆ.
ಕಡಲೆಕಾಯಿ ಎಣ್ಣೆ.
ನನಗೆ ಡಾಕ್ಟರ್ಸ್ ತುಂಬ ಜನ ಪರಿಚಯ ಇರೋದ್ರಿಂದ ಅವ್ರು ಹೇಳ್ತಾರೆ ಅಗಸೆ ಎಣ್ಣೆನ ಆಫ್ಟರ್ ಡಿನ್ನರ್ ನೈಟು ಮಲ್ಕೊಳ್ಳೋ ಟೈಮಲ್ಲಿ ಅದನ್ನು ಪ್ಯೂರ್ ಅಗಸೆ ಬೀಜದಲ್ಲಿ ಎಣ್ಣೆ ತೆಗೆದು ಅದನ್ನು ಒಂದು ಫ್ರೂಟ್ ಸಾಲಡ್ ಮೇಲೆ ಇಲ್ಲಾಂದರೆ ವೆಜಿಟೇಬಲ್ ಸಾಲಡ್ ಮೇಲೆ ತೊಗೊಂಡೋದ್ರೆ ತಿಂದರೆ ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದಂತೆ. ಲೈಕ್ ಹಾರ್ಟ್ಗೆ ತುಂಬ ಹೆಲ್ಪ್ ಮಾಡುತ್ತಂತೆ, ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತಂತೆ. ಅಗಸೆ ಎಣ್ಣೆ ಇದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ ಮೇಡಮ್. ಅದನ್ನು ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ರಿಜಿಸ್ಟರ್ ಮಾಡಿಸಿದ್ದೀನಿ. ಅದು ನನ್ನ ಮಗಳ ಹೆಸರು. ಮಗಳ ಹೆಸರು ಅನ್ನೋಕ್ಕಿಂತ ನಾನು ಕೃಷಿಗೆ ತುಂಬ ಒತ್ತು ಕೊಡ್ತಾ ಇದ್ದೀನಿ ಮೇಡಮ್. ತುಂಬ ಉತ್ತೇಜಿತವಾಗಿ ಇವತ್ತು ರೈತರಿಗೆ ನಾನು ತುಂಬ ಇವತ್ತು karnataka ಸುತ್ತಮುತ್ತ ಹಳ್ಳಿಕಾರ್ ಎತ್ತುಗಳನ್ನ ಸಾಕೋರು ನಮ್ಮ ಶಾಮಣ್ಣವರಾಗಿರ್ಬೋದು, ರಾಜೇಂದ್ರ ರಘುವಣ್ಣ ಆಗಿರ್ಬೋದು, ವೆಂಕಟೇಶಣ್ಣ ಆಗಿರ್ಬೋದು. ಇವತ್ತು ನಾವು ಹೇಳ್ತಾ ಅಲ್ವಾ, ನಮ್ಮ ಊರವರು ಇವತ್ತು ನಮ್ಮ ಹಿರಿಸೇವೆಯವರು ನಮಗೆ ಎಷ್ಟು ತಾತ್ ಕೊಟ್ಕೊಂಡು ಜೊತೆಯಲ್ಲಿ ತುಂಬ ಎಲ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರನ್ನೂ ಕರೆಸಿ ಒಂದು ಸಣ್ಣ ಸನ್ಮಾನ. ಇವತ್ತು ಎಷ್ಟು ದೂರದಿಂದ ಬಂದಿದ್ದಾರೆ ಅಂದರೆ ಅವರು ಅವರ ಅವರ ಕೆಲಸ ಒತ್ತಡಗಳನ್ನ ಬದಿಗಿತ್ತಿ ಇವತ್ತು ಮರುವೆನಾರಾಯಣಪುರ ನಮ್ಮ ಇವ್ರು ಬಂದಿದ್ದಾರೆ ಅಣ್ಣವರು. ಇವತ್ತು ಅಷ್ಟು ದೂರ ಅಂದರೆ ಮೇಡಮ್, ಇವತ್ತು ವಿಜಯಪುರ ಅಂದರೆ ನಿಮ್ಗೆ ಗೊತ್ತು, ಇವತ್ತು ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತು ಅಣ್ಣವ್ರು ಬಂದಿದ್ದಾರೆ ಅಂದರೆ ಅದಕ್ಕೆಲ್ಲ ಒಂದೇ ಕಾರಣ ಹಳ್ಳಿಕಾರ್ ಎತ್ತುಗಳು ಹಿಂದೆಗಡೆ ಇದೆ.